ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ರಾಜ್ಯದ ಕರಾವಳಿ ಭಾಗದಿಂದ ತೆರಳುವ ಯಾತ್ರಾರ್ಥಿಗಳ ವಿಶೇಷ ರೈಲಿಗೆ ಉಡುಪಿಯಲ್ಲಿಂದು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹಾಗೂ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಹಸಿರು ನಿಶಾನೆ ತೋರಿದರು. ಈ ಸಂದರ್ಭದಲ್ಲಿ ಶಾಸಕ ಗುರ್ಮೆ ಸುರೇಶ ಶೆಟ್ಟಿ, ಕೊಂಕಣ ರೈಲ್ವೆಯ Joseph E George, Dilip D Barh, Sudha Krishnamurthy ಮುಂತಾದ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕುಂಭಮೇಳಕ್ಕೆ ಹೋಗಲಿಕ್ಕೆ ಭಾರತ ಸರ್ಕಾರದ
ಬಳಿಕ ಕೋಟ ಶ್ರೀನಿವಾಸ ಪೂಜಾರಿ, ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರ ಪ್ರಯತ್ನದಿಂದಾಗಿ ಕರಾವಳಿಯ ಭಕ್ತಾದಿಗಳು ಮಹಾಕುಂಭ ಮೇಳದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಈ ಭಾಗದ 1410 ಯಾತ್ರಾರ್ಥಿಗಳಿಗೆ ಅನುಕೂಲವಾಗಿದ್ದು, ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ರೈಲನ್ನು ಕುಂಭಮೇಳಕ್ಕೆ ಹೋಗುವಾಗ ಒಂದು ರೀತಿಯಲ್ಲಿ ಸಾಂಕೇತಿಕವಾದಂಥ ನಿಶಾನೆಯನ್ನು ತೋರಿಸಿ ಈ ರೈಲ್ವೆ ಪ್ರಯಾಣಕ್ಕೆ ಮತ್ತು ಎಲ್ಲ ಭಕ್ತಾದಿಗಳಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ.
ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ.
ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಮಹಾಕುಂಭ ಮೇಳದಲ್ಲಿ ಭಾಗವಹಿಸುವ ಭಕ್ತಾದಿಗಳು ಶಾಂತಿ ಕಾಪಾಡಲು ಸಲಹೆ ನೀಡಿದರು.
ನಡೀತಾ ಇದೆ. ಈ ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮ್ಮ ಉಡುಪಿಯಿಂದಲೂ ಕೂಡ ಒಂದು ವಿಶೇಷವಾದ ಇರತಕ್ಕಂತಹ ರೈಲು ಹೊರಡ್ತಾ ಇರುವಂತಹದ್ದು ನಮಗೆ ತುಂಬ ಸಂತೋಷ ಸಂಗತಿ. ನಾವು ಈ ಯಾತ್ರಿಗಳಿಗೆಲ್ಲ ಮಾಡುವ ಒಂದು ಹಿತವಚನ ಇಷ್ಟೇ, ಎಲ್ಲಿಯೂ ಕೂಡ ಗಡಿಬಿಡಿ ಮಾಡಬೇಡಿ, ಸಾವಕಾಶವಾಗಿ ಹೋಗಿ, ಗುಂಪು ಗದ್ದಲ ಮಾಡದೆ ಸಾವಕಾಶವಾಗಿ ಹೋಗಿ ಸಾವಕಾಶವಾಗಿ ಸ್ನಾನ ಮಾಡಿಕೊಂಡು ಬನ್ನಿ.
ಇಲ್ಲಿ ಇವತ್ತು ಸ್ಪೆಷಲ್ ಟ್ರೈನ್ ಬಿಟ್ಟಿದ್ದಾರೆ ಉಡುಪಿ ಟು ಪ್ರಯಾಗ್ರಾಜ್ ಅಂತ.
ದೂರದರ್ಶನದೊಂದಿಗೆ ಶಿವಮೊಗ್ಗದ ಯಾತ್ರಾರ್ಥಿ ಶೀಲಾವತಿ ಕುಟುಂಬ ಸಮೇತವಾಗಿ ಕುಂಭಮೇಳಕ್ಕೆ ತೆರಳುತ್ತಿದ್ದು, ವಿಶೇಷ ರೈಲು ವ್ಯವಸ್ಥೆ ಕಲ್ಪಿಸಿದ ಕೇಂದ್ರ ಸಚಿವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ನಾವೆಲ್ಲ ಹೋಗ್ತಾ ಇದೀವಿ, ಕುಂಭಮೇಳಕ್ಕೆ ಹೋಗ್ತಾ ಇದೀವಿ. ನಮಗ್ ತುಂಬಾ ಸಂತೋಷ ಆಗ್ತಾ ಇದೆ. ಸರ್ಕಾರ ಈ ತರ ನಮಗೆ 144 ವರ್ಷದ ನಂತರ ಬಂದಿರೋ ಈ ಕುಂಭಮೇಳಕ್ಕೆ ನಾವೆಲ್ಲ ಹೋಗ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಇಲ್ಲಿ ಸ್ಪೆಷಲ್ ಟ್ರೈನ್ ಬಿಟ್ಟ ಮೇಲೆ ಶಿವಮೊಗ್ಗದಿಂದನೂ ಬಿಟ್ಟಿದ್ದಾರೆ. ಇರ್ಲಿ, ಏನ್ ತೊಂದ್ರೆ ಇದಿಲ್ಲ, ಸಂತೋಷ. ಇಲ್ಲಿಂದ ನಾವೆಲ್ಲ ಹೋಗ್ತಾ ಇದೀವಿ. ತುಂಬಾ ತುಂಬಾ ಧನ್ಯವಾದಗಳು ಸರ್ಕಾರಕ್ಕೆ ಮತ್ತು ರೈಲ್ವೆ ಇಲಾಖೆಗೆ.
ಕುಂಭಮೇಳಕ್ಕೆ ಹೋಗ್ಬೇಕಂತ
ಮುರುಡೇಶ್ವರದ ಮತ್ತೋರ್ವ ಯಾತ್ರಾರ್ಥಿ ಈರಪ್ಪ ಕರಾವಳಿಯಿಂದ ಪ್ರಯಾಗ್ರಾಜ್ಗೆ ತೆರಳಲು ವಿಮಾನ ಹೊರತುಪಡಿಸಿ ಯಾವುದೇ ಸಾರಿಗೆ ವ್ಯವಸ್ಥೆ ಇರಲಿಲ್ಲ.
ಸಾಮಾನ್ಯ ನಮ್ಮಂಥವ್ರು ಫ್ಲೈಟಲ್ಲಿ ಈ ಥರ ಸ್ಪೆಷಲ್ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ಕೇಂದ್ರ ಗೌರ್ಮೆಂಟು, ಕೇಂದ್ರ ಮಿನಿಸ್ಟರ್ ಹಾಗೂ ನಮ್ಮ
ಈ ಹಿನ್ನೆಲೆಯಲ್ಲಿ ರೈಲು ವ್ಯವಸ್ಥೆ ಕಲ್ಪಿಸಿರುವುದರಿಂದ ಈ ಭಾಗದ ಯಾತ್ರಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದರು.
ಅವರು ನಮ್ಮ MPಗಳಾದ ಇವರು ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮಂಥ ಸಾಮಾನ್ಯರು ಒಂದು ದರ್ಶನ ಪಡೆಯಲಿಕ್ಕೆ ಅವಕಾಶ ಸಿಕ್ಕಿತ್ತು.
ಜಾನಪದ ಗಾಯಕಿ ಕಲಾವತಿ ದಯಾನಂದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಲು ಉಡುಪಿಯಿಂದ ರೈಲು ಪ್ರಯಾಣದ ವ್ಯವಸ್ಥೆ ಮಾಡಿರುವುದು ಹಲವು ಯಾತ್ರಾರ್ಥಿಗಳ ಬಹುದಿನಗಳ ಕನಸು ನನಸಾಗಿದೆ ಎಂದು ತಿಳಿಸಿದರು.
ಇದ್ದಾಗೆ ಆಯ್ತು. ಈಗ ಸಂಜೆ ಭಜನೆ ಎಲ್ಲ ಉಂಟು, ದೇವರ ನಾಮಸ್ಮರಣೆಯಲ್ಲಿ ಹೊರಡ್ಬೇಕಂತ ಇದ್ದೇವೆ. ಮತ್ತೆ ನೀರು ಊಟ ಎಲ್ಲ ಇವತ್ತಿನದ್ದೆಲ್ಲ ತಕೊಂಡೋಗಿದ್ದೇವೆ. ಅದು ಖುಷಿಗೆ ಹೇಳಲಿಕ್ಕೆ ಇದಿಲ್ಲ, ಏನೋ ಒಂದು ಸ್ವರ್ಗ ಸಲ್ಲ ವೈಕುಂಠಕ್ಕೆ ಹೋದಷ್ಟು ಖುಷಿ.